ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಭಿನ್ನವಾದ ಒಂದು ವಿಡಿಯೋ ಮಾಡ್ತಿದ್ವಿ. ಅದು ಯಾವುದಪ್ಪ ಅಂತಂದರೆ, ನಾವು ಹಲಸಿನ ಹಣ್ಣನ್ನು ಕೊಯ್ತಾಯಿದ್ವಿ. ಆ ಒಂದು ವಿಡಿಯೋನ ಮಾಡ್ತೀವಿ. ಹಲಸಿನ ಹಣ್ಣನ್ನು ಇಲ್ಲೇ ಯಾಕೆ ಕೊಯ್ತಿದ್ದೀವಿ ಅಂತಂದರೆ, ನಮ್ಮ ಅಕ್ಕನವರಿಂದ ಅಂತಂದರೆ ಭದ್ರಾವತಿಯಿಂದ ನಮ್ಮ ಸೊಸೆ ಒಂದದ ಅಂತ ಇವಾಗ ಅವರು ಹಲಸಿನ ಹಣ್ಣು ತಂದಿದ್ದಾರೆ ನಮಗೋಸ್ಕರ. ಆ ಒಂದು ಹಲಸಿನ ಹಣ್ಣನ್ನು ಇವಾಗ ಕೊಯ್ದ್ಬಿಟ್ಟು ಅದರಲ್ಲೇನು ಹಲಸಿನ ಹಣ್ಣಿದೆಯೋ ಅಥವಾ ಕಾಯಿ ಇದೆಯೋ, ಏನು ಬೀಜ ಇದ್ದಾವೆ, ಯಾವ ಕಲರ್ ಇದೆ, ಏನೇನಿದೆ ಅಂತ ಎಲ್ಲದನ್ನು ನಿಮ್ಗೆ ತೋರಿಸ್ಕೊಡ್ತೀವಿ. ನೋಡಿ, ಎಂಜಾಯ್ ಮಾಡಿ. ಹಾಗೆ ಈ ಹಲಸಿನ ಹಣ್ಣು ಬಗ್ಗೆ ಯಾರ್ಯಾರೆಲ್ಲ ಕಮೆಂಟ್ ಮಾಡ್ತಾರೋ ಅವ್ರಿಗೆ ಪಾರ್ಸಲ್ ಮಾಡಿ ಕಳಿಸ್ತೀವಿ. Okay, keep watching.
ಹೇಳು.
ನೋಡಿ, ಇದೇ ಹಲಸಿನ ಹಣ್ಣು. ಭದ್ರಾವತಿಯಿಂದ ತಂದಿರೋ ಹಲಸಿನ ಹಣ್ಣು, ಭದ್ರಾವತಿಯ ಹಲಸಿನ ಹಣ್ಣು ಇದು. ಇವಾಗ ಕಟ್ ಮಾಡ್ತಿದ್ವಿ, ಹಣ್ಣಾಗ್ಬಿಟ್ಟಿದೆ ಆಲ್ರೆಡಿ.
ಹ್ಞೂ.
ಹಾಂ, ಸ್ಟಾರ್ಟ್.
ನೋಡಿ, ಹಲಸಿನ ಹಣ್ಣು ಕಟ್ ಮಾಡೋಕ್ಕೆ ಕುಡುಗೋಲು ತೊಗೊಂಡಿದ್ದೀನಿ ನಾನು.
ಚಾಕಿಲ್ಲ.
ಹಾಗೆ ಒಂದು ಚಿಕ್ಕ ಚಾಕು ತೊಗೊಂಡಿದ್ದೀನಿ. ಅದನ್ನ ಹಲಸಿನ ತೋಳೆಲ್ಲ ತೆಗಿಯೋಕ್ಕೆ, ಇದನ್ನು ಇದನ್ನು ಪಕ್ಕಕ್ಕೆ ಕುಯ್ಯೋಕ್ಕೆ ಇದು ಚಾಕು, ಇದು ಕುಡುಗೋಲು. ಹಾಗೆ ಹಲಸಿನ ಹಲಸಿನ ತೋಳು ಹಾಕೋಕ್ಕೆ ಒಂದು ಬಟ್ಲು ಏನಂತಾರೆ ಅದಕ್ಕೆ, ಬೇಷನ್ ತಗೊಂಡಿದ್ದೀನಿ ಚಿಕ್ಕದೊಂದು.
ಬೇಷನ್.
ಹಾಗೆ ಒಂದು ಕೆಳಗಡೆ ಒಂದು ಚೀಲ ಹಾಸಿದ್ದೀನಿ. ಹಲಸಿನ ಹಣ್ಣು ಕೊಯ್ಬೇಕಾದ್ರೆ ಇದರಲ್ಲಿ ಸಿಕ್ಕಾಪಟ್ಟೆ ಅಂಟಿರುತ್ತೆ, ಅಂತಂದರೆ ಗಮ್ ಥರ ಇರುತ್ತೆ. ಅದೆಲ್ಲ ಕೈಗೆ ಹತ್ಕೊಂಡ್ರೆ ಬಿಡೋದೇ ಇಲ್ಲ ಸುಲಭವಾಗಿ. ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಚ್ಕೊತಿದ್ದೀನಿ ಕೈಗೆ ಫಸ್ಟಿಗೆ.
ಅಮ್ಮ, ಎಣ್ಣೆ ಎಲ್ಲ ಸಾಂಬಾರ್ಗೆ ಹಾಕೋ ಎಣ್ಣೆ ತಗೋಬೇಕು.
ಕೊಬ್ಬರಿ ಎಣ್ಣೆ ನೋಡಿ, ಕೊಬ್ಬರಿ ಎಣ್ಣೆ ಹಚ್ಕೊತಿದ್ದೀನಿ ಈಗ. ಕೊಬ್ಬರಿ ಎಣ್ಣೆ ಈ ಥರ ಹಾಕ್ಕೊಂಡು ನೋಡಿ ಫುಲ್ಲು ಮಾಡ್ಕೊಂಡಿದ್ದೀನಿ ಈಗ. ಕೈಯೆಲ್ಲ ಕೈಯೆಲ್ಲ ಫುಲ್ಲು ಈ ಥರ ಹಚ್ಕೋಬೇಕು, ಯಾಕಂದ್ರೆ ಅಂಟಲ್ಲ ನಮಗೆ. ಅಂಟು ಬಿಟ್ಟರೆ ಬಿಡೋಲ್ಲ ಅದು. ಗಮ್ಗಿಂತ ಜಾಸ್ತಿ ಇರುತ್ತೆ, ಒಂದು ಫೆವಿಕಾಲ್ಗಿಂತ ಸಿಕ್ಕಾಪಟ್ಟೆ ಅನ್ಕೊಂತೆ. ಎರಡು ಮೂರು ದಿನ ಹೋಗಲ್ಲ ಹತ್ಕೊಂಡ್ರೆ ಕೈಗೆ. ಓಕೆ, ಬನ್ನಿ ಇವಾಗ ಕೊಯ್ಯೋಣ. ಫಸ್ಟು ಹೌದು, ಹಿಂಗೆ ಕೊಯ್ಕೋಬೇಕು. ಹತ್ರ ಬಾ, ಹತ್ರ ಬರ್ರಿ, ಇಲ್ಲಿ ತೋರಿಸಿ. ಹತ್ರ ಬಂದು ಕಾಣ್ತತಾ ಈಗ?
ಇಲ್ಲಿ ಅದು ತುಂಬ ಹತ್ರ ಹೋಗಿದಾಗ.
ಹಾಂ ಹಾಂ ಸರಿ ಸರಿ. ಫುಲ್ ಹಣ್ಣಾಗ್ಬಿಟ್ಟಿದೆ ಇದು. ಅಯ್ಯೋ, ಹಣ್ಣಾಗ್ಬಿಟ್ಟಿದೆ. ನೀ ಇಲ್ಲಿ ಬಾ, ಈ ಕಡೆ ಇಲ್ಲಿ ಬಾ, ಇಲ್ಲಿ ಬಾ. ಫುಲ್ ಹಣ್ಣಾಗ್ಬಿಟ್ಟಿದೆ ಇದು. ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕು, ಸ್ವಲ್ಪ. ಹಾಂ, ಸಾಕು ಸಾಕು.
ಮಾಮ ಅದು ಕೊಯ್ಯು.
ಹ್ಞೂ ಈ ಸಿಕ್ಕಾಪಟ್ಟೆ ಹಣ್ಣಾಗ್ಬಿಟ್ಟಿದೆ ಇದು. ಇಲ್ಲ ಈ ಈ ನೋಡಿ, ಇದೇ ಅಂಟು ತೋರಿಸಿದ್ದೀಗ ಅಂಟಿದು ನೋಡಿ ಹಣ್ಣು. ಹ್ಞೂ ಅವಾಗ ಅವಾಗ ಕೊಬ್ಬರಿ ಎಣ್ಣೆ ಹಾಕೊಂತಿರ್ಬೇಕು. ಇನ್ನೊಂದು ಸ್ವಲ್ಪ ಹಾಕು, ಸ್ವಲ್ಪ ಅವಾಗ ಅವಾಗ ಸ್ವಲ್ಪ ಸಾಕು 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 ಮುಚ್ಚಿ. ಹ್ಞೂ
ಅದಕ್ಕೆ ಕೊಬ್ಬರಿ ಎಣ್ಣೆಲ್ಲ
ಆ್ಯಕ್ಚುಲಿ ಫುಲ್ಲು ಹಣ್ಣಾಗ್ಬಿಟ್ಟಿದೆ ಇದು. ನಾವು ಕೊಯ್ದಿರಲಿಲ್ಲ, ಎರಡು ದಿನ ಆಯ್ತು ತಂದಿದ್ದು ಇಲ್ಲಿಗೆ. ಹ್ಞೂ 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 ಹ್ಞೂ
ಅಣ್ಣಾಗತ್ತಿಲ್ಲ.
ಕಾಣ್ತಿದೆ ಕರೆಕ್ಟಾಗಿ?
ಹ್ಞೂ.
ಹಾಂ, ಇದು ಕೊಯ್ಯೋದು ಕಾಯ್ತಿರ್ಬೇಕು ಕರೆಕ್ಟಾಗಿ.
ಎಲ್ಲ ಕುತ್ಕೊಂತೈತೆ.
ಫುಲ್ ಫುಲ್ ಹಣ್ಣಾಗ್ಬಿಟ್ಟಿದೆ. ನನಗಾದರೂ ಅಂಟು ಅಂತೈತಿ ನೋಡಿ. ಚಿಕ್ಕ ಚಾಕುನಿಂದ ಈ ಥರ ಕೊಯ್ಕೋಬೇಕು ಇದು.
ಶಾರ್ಪ್ ಶಾರ್ಪ್ ಐತೆ.
ಘಮ ಘಮ ವಾಸನೆ ಬರ್ತೈತಂತ ಹೇಳು.
ನೆಕ್ಸ್ಟ್ ಇದು
ಹ್ಞೂ, ಘಮ ಘಮ ವಾಸನೆ ಬರ್ತೈತಿ.
ಹ್ಞೂ ಘಮ ಘಮ ವಾಸನೆ ಬರ್ತಾ ಇದೆ ನೋಡಿ, ಸಿಕ್ಕಾಪಟ್ಟೆ. ಹ್ಞೂ ನೋಡಿ
ಹಂಗಿರುತ್ತೆ.
ನೋಡಿ ಈ ಥರ ಇದೆ. ಫುಲ್ ಹಣ್ಣಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಹಣ್ಣಾಗಿದೆ ಇದು. ಚೆನ್ನಾಗಿದೆ, ಹಣ್ಣಾಗಿದೆ, ಫುಲ್ ಹಣ್ಣಾಗಿದೆ. ಮತ್ತೆ ಹೌದು, ಅಂಟೆಲ್ಲ ಹತ್ಕೊಂಡ್ಬಿಡ್ತದೆ ಅಂತ ಇದೆ ಅಂಟು.
ಶಾರ್ಪ್ ಸುಟ್ಟಿ
ಬಿಡ್ಸಕ್ಕಾಗಲ್ಲ. ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ.
ಕೈಗೆ ಹಾಕೊಂಡು ಇದು ಮಾಡ್ಕೊಂಬ.
ಹ್ಞೂ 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 ಸಾಕು ಸಾಕು ಸಾಕು. ಹ್ಞೂ
ಒಂದು ಟೇಸ್ಟ್ ಮಾಡಿ ತೋರಿಸ್ಬೇಕು.
ತಡಿ, ಕೊಯ್ದು ಆಮೇಲೆ ಟೇಸ್ಟ್ ನೋಡೋಣ.
ನೀನು ಸುಮ್ಮನೆ ಮಾಮ ಮಾತಾಡ.
ಹ್ಞೂ
ಬಿಡ್ಸ.
ನೋಡಿ, ಈ ಥರ ಎಲ್ಲ ಬಿಡಿಸ್ಕೋಬೇಕಿತ್ತು. ಹ್ಞೂ ನೋಡಿ, ಹಲಸಿನ ಹಣ್ಣು ಈ ಥರ ಬಿಡಿಸ್ಕೋಬೇಕು ಇದನ್ನು. ಈ ಥರ ನೋಡಿ ಎಲ್ಲದೂ ಬರುತ್ತೆ ಈ ಥರ ಬಿಡಿಸ್ಕೊಂಡ್ರೆ ಎಲ್ಲ ಆ್ಯಕ್ಚುಲಿ ಆರಾಮ್ ಈಸಿಯಾಗಿ ಈ ಥರ ಕೊಯ್ಬೋದು. ಅಂದರೆ ಈ ವಿಧಾನ ಅಂದರೆ ಹಲಸಿನ ಹಣ್ಣು ಕೊಯ್ಯೋ ವಿಧಾನ ಈ ಥರ ಇರುತ್ತೆ.
ಒಳಗೆ ಥರ ಬೀಜ ಇರುತ್ತೆ ಗೊತ್ತಾ?
ನೋಡಿ, ಹಲಸಿನ ಹಣ್ಣಲ್ಲಿ ಈ ಥರ ಬೀಜ ಇರುತ್ತೆ ನೋಡಿ. ಇದನ್ನು ಅಡುಗೆಗೂ ಸಹ ಹಾಕ್ತಾರೆ, ಹಾಗೆ ನಾವು ಸುಟ್ಕೊಂಡು ಕೂಡ ತಿನ್ಬೋದು. ನಿಮ್ಗೆ ತೋರಿಸ್ತೀನಿ ಯಾವ ಥರ ಸುಡ್ಬೇಕು, ಯಾವ ಥರ ತಿನ್ಬೇಕಂತ. ಅಂದರೆ
ಬೇಸನ್ನು ಎಲ್ಲಿ ಸುಡ್ತೀಯ?
ನಾನು ಸುತ್ತಿ ಸುಮ್ಮನೆ
ಕೈಯಲ್ಲಿ ತುಂಬ ಬಿಸಿಟ್ಕೊಂಡು ಹಾಕೋಣ.
ನೋಡ್ರಿ, ಇದನ್ನೆಲ್ಲ ಇದು ಈ ಬೇಸನೆ ತುಂಬಿಡ್ತೀವಿ ಇವಾಗ. ಇನ್ನೂ ಐತೆ ಹಣ್ಣು ನೋಡಿ, ಇನ್ನೂ ಬಿಡಿಸ್ತಾ ಇದ್ದೀನಿ. ಆಲ್ರೆಡಿ ತುಂಬೈತೆ ಅದು, ಭಾಳ ಇದ್ದಾವೆ, ಚೆನ್ನಾಗಿದೆ ಹಣ್ಣು, ಸಖತ್ತಾಗಿದೆ. ತಿಂದು ನೋಡಿದ್ವಿ. ನೀವು ತಿಂತೀರಾ? ತಿನ್ನಿ, ತಗೊಳ್ಳಿ. ನೀವು ತಿಂತೀರಾ? ನೋಡಿ, ಒಳ್ಳೆ ಕಾಮೆಂಟ್ ಮಾಡೋರಿಗೆಲ್ಲ ಎರಡೆರಡು ಪೀಸು ನಾನು ಪಾರ್ಸಲ್ ಮಾಡಿ ಕಳಿಸ್ತೀನಿ. ಹಾಗೆ ನಿಮ್ಮ ಅಡ್ರೆಸ್ಸು ಕಳಿಸ್ಬಿಡಿ.
ಹಂಗಾದ್ರೆ ತುಂಬ ಕಮೆಂಟ್ ಮಾಡ್ತಾರಂತಲ್ಲ.
ಜಂಬೋದರನ ಪ್ರಿಯವಾದ ಹಣ್ಣು ಹಲಸಿನ ಹಣ್ಣು. ನೋಡಿ ನೋಡಿ ಎಷ್ಟೊಂದು ಸುಲಭವಾಗಿ ಬಿಡಿಸ್ಬೋದು ಇದನ್ನ. ಅಂಟೇನು ಹತ್ತಿಲ್ಲ ನನಗೆ, ಎಣ್ಣೆ ಹಾಕೊಂಡಿದ್ದೆ ಅದಕ್ಕೋಸ್ಕರ. ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿದೆ, ಎಮ್ಮಿ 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 ಆಗಿದೆ ಹಣ್ಣು.
ನೂಡಲ್ಸ್ ಮಾಡೋದು ವಿಡಿಯೋ ಮಾಡಬೇಕು, ರೆಸಿಪಿ.
ಹ್ಞೂ ನೋಡಿ, ಇನ್ನೂ ಇದೆ, ಈ ಕಡೆ ಅರ್ಧ ಇದೆ, ಇನ್ನೂ ಇನ್ನೂ ಭಾಳ ಇದೆ, ಅದು ತುಂಬ ಹೋಗ್ಬಿಟ್ಟಿದೆ ಆಲ್ರೆಡಿ. ಇದು ಬೇಡ. ಒಂದು ಹಲಸಿನ ಹಣ್ಣು ಕೊಯ್ಯೋದು ಮುಗೀತು ನೋಡಿ. ಇದೆಲ್ಲ ಸಿಪ್ಪೆ ಈ ಥರ ಉಳಿದಿದೆ. ಆ್ಯಕ್ಚುಲಿ ಇದನ್ನೆಲ್ಲ ಹಸುಗಳಿಗೆ ಹಾಕಿದ್ರೆ ಚೆನ್ನಾಗಿ ತಿಂತವೆ, ಒಳ್ಳೆ ಪೌಷ್ಟಿಕಾಂಶ ಇದೆ ಇದರಲ್ಲೆಲ್ಲ, ತಿಂದರೆ ಚೆನ್ನಾಗಿರ್ತವೆ. ಅದಕ್ಕೆ ನಾವು ಹಸುಗಳಿಗೆ ಹಾಕ್ತೀವಿ ಇದನ್ನ. ಹಾಗೆ ನೋಡಿ, ಇಷ್ಟು ಬಂದಿದೆ ನಮಗೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಹಣ್ಣಾಗಿತ್ತು ಇದು, ಮೆತ್ತಗಾಗ್ಬಿಟ್ಟಿತ್ತು. ಅದು ನೋಡಿ, ಇದೆಲ್ಲ ವೇಸ್ಟ್ ಆಗಿದೆ. ವೇಸ್ಟೆಲ್ಲ ತೆಗ್ದೀವಿ. ವೇಸ್ಟೆಲ್ಲ ತೆಗೆದ್ಬಿಟ್ಟು ಇಷ್ಟಾಗಿದೆ. ಮತ್ತು ಹಲಸಿನ ಬೀಜಗಳು ಕೂಡ ಇದ್ದಾವೆ, ಬೀಜಗಳು ಕೂಡ ಇದ್ದಾವೆ ಇದರಲ್ಲೆಲ್ಲ. ಆ ಬೀಜಗಳನ್ನ ಯಾವ ಥರ ಸುಡಬೇಕು ಮತ್ತು ಏನು ಮಾಡಬೇಕಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಓಕೆ, ಡನ್. ಇನ್ನು ಬಿಡಿಸ್ತೀನಿ ಇದನ್ನ. ನೋಡಿ, ಈ ಥರ ಬೀಜ ಇರುತ್ತೆ ನೋಡಿ. ನಾನು ತಿಂತೀನಿ ಈಗ.
ಮಾಮ, ನಿಮ್ಮ ಫ್ಯಾಮಿಲಿದೆಲ್ಲ
Beautiful, enjoy, yummy, beautiful.
fantastic, mind blowing.